ಕಾಂಚನ, ಕಾಂಚನ, ಓ ನೀನ್ ಇಲ್ಲಿದ್ಯಾ?
ಏನ್ರಿ
ನಿನಗೋಸ್ಕರ ಹೊಸ ರೇಷ್ಮೆ ಸೀರೆ ತಗೊಂಬಂದಿನಿ, ತಗೊಳ್ಳೆ.
ಏನ್ರಿ?
ಓ ನೀನ್ ಇಲ್ಲಿದ್ಯಾ? ನಿನಗೋಸ್ಕರ ಹೊಸ ರೇಷ್ಮೆ ಸೀರೆ ತಗೊಂಬಂದಿದ್ದೀನಿ, ತಗೊಳ್ಳೆ.
ಅಲ್ಲ ರೀ, ಮನೇಲೆ ನೆಮ್ಮದಿ ಇಲ್ಲ ಅಂದ್ಮೇಲೆ ಈ ರೇಷ್ಮೆ ಸೀರೆ ತಗೊಂಡು ನಾನೇನ್ ಮಾಡ್ಲಿ?
ಓ ಏನು ಮಹಾರಾಣಿಯರು ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಲ್ಲ, ನಾವು ರಾತ್ರಿ ಮನೆ ಬರ್ಲಿಲ್ಲ ಅಂತ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ?
ಅಲ್ಲ ರೀ, ನೀವೆಲ್ಲಾದ್ರೂ ಹೋದ್ರೆ ಯಾರಾದ್ರೂ ನಿಮ್ಮನ್ನ ಕೇಳ್ತಾರಾ ಅಥವಾ ನಾನೇನಾದ್ರೂ ಕೇಳ್ತೀನಾ? ಅದನ್ ಬಿಟ್ರೆ ಈ ಮನೇಲಿ ನಾನು ಯಾವಾಗ್ಲೂ ಬೇವರ್ಸಿ ಹಂಗೆ ಒಬ್ಳೇ ಬಿದ್ದಿರ್ಬೇಕು.
ಹೇ ಕಾಂಚನ, ಕೋಪ ಮಾಡ್ಕೊಂಡ್ರು ತುಂಬಾ ಮುದ್ದ ಕಾಣ್ತೀಯ ಕಣೆ. ಅಲ್ಲ ಕಣೆ, ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಕೋಪ ಮಾಡ್ಕೊಡ್ತೀಯಲ್ಲ, ಅದು ಅಲ್ಲದೆ ನಿನ್ಗೆ ಏನೇ ಕಮ್ಮಿ ಮಾಡಿದ್ದೀನಿ?
ಹ್ಮ್ ಹೌದು, ಏನ್ ಮಾಡಿಲ್ಲ, ಎಲ್ಲ ದಯ ಪಾಲಿಸ್ಬಿಟ್ಟಿದ್ದೀರಾ ಪುಣ್ಯಾತ್ಮರು. ಅಲ್ಲ ರೀ, ನಿಮ್ಮನ್ನ ಮದುವೆ ಮಾಡ್ಕೊಂಡ ತಪ್ಪಿಗೆ ನಾನೇ ಹೊಡ್ಕೋಬೇಕು ಅಂತ ಅನಿಸ್ತಾ ಇದೆ. ಇದೇನ್ ಮನೇನೇನ್ರಿ ಇದು? ಛೇ!
ಏ ಕಾಂಚನ, ಏನಾಗಿದೆ ನಿನಗೆ? ಯಾವತ್ತಿಲ್ದರಳು ಇವತ್ತು ಇಷ್ಟೊಂದು ಕೋಪ ಮಾಡ್ಕೊಂಡಿದೀಯಲ್ಲ, ಯಾರು ಏನಾರು ಅಂದ್ರ ಇಲ್ಲ ಬೋದ್ರ ಹೇಳೆ, ಅವ್ರ ಚರ್ಮ ಚರ್ಮ ಸುಲ್ಬಿಡ್ತೀನಿ.
ಅಲ್ಲ ರೀ, ಹೆಂಡತಿ ಅಂದ್ರೆ ರಾತ್ರಿ ಹೊತ್ತು ಸುಖ ಕೊಡೋ ಭೋಗದ ವಸ್ತು ಅಂತ ತಿಳ್ಕೊಂಡಿದ್ದೀರಾ. ಆದ್ರೆ ಈ ಮನೇಲಿ ನನಗೆ ಎಷ್ಟು ಅವಮಾನ ಆಗ್ತಿದೆ ಅಂತ ನನಗ್ ಮಾತ್ರ ಗೊತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ನಾನೆಲ್ಲಾದ್ರೂ ಪ್ರಾಣ ಕಳ್ಕೋಬೇಕು ಅನಿಸ್ತಾ ಇದೆ. ಮನ್ಸಿಗೆ ತುಂಬಾ ಬೇಜಾರಾಗ್ತಾ ಇದೆ ರೀ.
ಕಾಂಚನ, ಸುಮ್ ಸುಮ್ನೆ ಟೆನ್ಷನ್ ಮಾಡ್ಕೋಬೇಡ ಕಣ, ಏನಾಯ್ತು ಅಂತ ಹೇಳೆ.
ಹ್ಮ್ ರೀ, ನಾನ್ ಏನೇ ಹೇಳಿದ್ರು ನೀವ್ ಅದನ್ನ ನಂಬೋದಿಲ್ಲ ರೀ. ನಾನ್ ಹೇಳೋ ಮಾತನ್ನು ಕೂಡ ನಾವು ನಂಬೋದಿಲ್ಲ. ಅದಕ್ಕೆ ನಾನು ಅದನ್ನ ಹೇಳಿದ್ರು ಒಂದೇ, ಹೇಳ್ದೇನೆ ಸುಮ್ನೆ ಇರೋದು ಒಂದೇ
ಅದೇನ್ ಪರವಾಗಿಲ್ಲ ಹೇಳೆ.
ರೀ. ಅದು ನಾನ್ ಸ್ನಾನ ಮಾಡೋದಕ್ಕಂತ ಹೋದ್ರೆ ಆ ನಿನ್ನ ಶ್ರೀಧರ್ ಕದ್ದು ಮುಚ್ಚಿ ನೋಡ್ತಾನೆ. ಬಟ್ಟೆ ಬದಲಾಯಿಸ್ಕೋಬೇಕು ಅಂತ ರೂಮ್ಗೆ ಹೋದ್ರೆ ಅಲ್ಲೂ ಕೂಡ ಕದ್ದು ಮುಚ್ಚಿ ನೋಡ್ತಾನೆ ರೀ.
ಕಾಂಚನ, ನಿಜ ಹೇಳ್ತಾ ಇದೀಯಾ?
ಹೌದು ರೀ, ನಿಜಾನೇ ಹೇಳ್ತಾ ಇದ್ದೀನಿ. ಊಟಕ್ಕೆ ಬಂದ್ರೆ ಊಟ ಬಡಿಸೋದಕ್ಕೆ ನಾನೇನಾದ್ರೂ ಮುಂದೆ ಆದ್ರೆ ನನ್ನನ್ನ ಕೈಗೆ ಮುಟ್ತಾರೆ, ಬಲವಂತ ಮಾಡ್ತಾರೆ ರೀ. ಇದನ್ನ ನಾನು ನಿಮ್ಗೆ ಹೇಳ್ಬೇಕು ಅಂತ ಅನ್ಕೊಂಡೆ, ಅದೇನ್ ಮಾಡೋದು, ಇದನ್ನ ಹೇಳೋದಕ್ಕೆ ನನ್ನಿಂದ ಸಾಧ್ಯ ಆಗ್ಲಿಲ್ಲ ರೀ. ಅದು ಅಲ್ಲದೆ ರಾತ್ರಿ ಹೊತ್ತು ನಿನಗೆ ನನ್ನಲ್ಲಿರೋ ಆಸ್ತಿನೆಲ್ಲ ಬರ್ಕೊಡ್ತೀನಿ, ನಿನ್ನ ಗಂಡನಿಗೆ ರಾತ್ರಿ ಹೊತ್ತು ಮಾತ್ರ ನೀನ್ ಹೆಂಡತಿ ಆಗಿರು, ಬೆಳಗಿನ ಜಾವ ನೀನು ನನಗ್ ಬೇಕು ಅಂತ ನನ್ನನ್ನ ಬಯಸಿ ಬಯಸಿ ಕರೀತಾನೆ ರೀ.
ಕಾಂಚನ, ಮೊಚ್ಚ ಬಾಯಿನ. ಇನ್ನೊಂದ್ಸಲ ನನ್ನ ಅಣ್ಣನ ಬಗ್ಗೆ ಈ ತರ ಮಾತಾಡಿದ್ರ ಅಲ್ಲ ಅಲ್ಲ ಎದುರಿಸ್ಬಿಡ್ತೀನಿ.
ನೋಡಿದ್ರೇನ್ರಿ?
ನೋಡ, ನನ್ನ ಅಣ್ಣ ಹೊಡಿಬೋದು ಬೈಬೋದು, ಆದ್ರೆ ತಮ್ಮ ಹೆಂಡತಿ ಮೇಲೆ ಕಣ್ಣಾಕುವಂತ ನೀಚ ಅಲ್ಲ.
ನನಗ್ ಗೊತ್ತು ಕಣ್ರಿ, ನಾನು ಏನೇ ಹೇಳಿದ್ರು ನೀವು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತು. ಆದ್ರೆ ಹೆಣ್ಣಿಗೆ ಯಾರನ್ನು ಮನ್ಸು ಸೋಲಲ್ಲ ಅನ್ನೋದನ್ನ ನಿಮಗೆ ನಾನು ನಿಜ ಮಾಡಿ ತೋರಿಸ್ತಾ ಇದ್ದೀನಿ. ವಿಶ್ವಾಮಿತ್ರ ಮೇನಕೆಗೆ, ದುರ್ಯೋಧನ ಕುಂತಿಗೆ, ರಾವಣ ಸೀತೆಗೆ ಅಂತ ಮಹಾನ್ ವ್ಯಕ್ತಿಗಳೇ ಹೆಣ್ಣಿಗೆ ಸೋತಿರ್ಬೇಕಾದ್ರೆ ನಿಮ್ಮ ಮಣ್ಣ ಯಾವ ಲೆಕ್ಕ ರೀ?
ಹೌದು, ಅದು ಇತಿಹಾಸದಲ್ಲಿ. ನೋಡು, ನನ್ನ ಅಣ್ಣ ಗುಣವಂತ, ಶೀಲವಂತ, ನನಗೆ ಹಂಗಂತ ಚೆನ್ನಾಗ್ ಗೊತ್ತು. ನನ್ನ ಅಣ್ಣನ್ನ ಕಳ್ಳ ಸುಳ್ಳ ಏನ್ ಬೇಕಾದ್ರು ಅಂದಿದ್ರು ನಾನ್ ನೆಮ್ತಿದ್ದೆ. ನನ್ನ ಅಣ್ಣ ನನ್ನ ಕೈ ಎಳೆಯಕ್ ಬಂದ, ಮೈ ಮುಟ್ಟಕ್ ಬಂದ ಅಂತ ಹೇಳ್ತಿಯಲ್ಲ, ಇದ್ರಲ್ಲೇನೋ ಕುತಂತ್ರ ಇರ್ಬೋದು ನಿಂದ.
ನೋಡಿದ್ರೇನ್ರಿ, ತಾಳಿ ಕಟ್ಟಿದ ಹೆಂಡತಿ ಮಾತನ್ನೇ ನೀವು ನಂಬ್ತಿಲ್ಲ ಅಂದ್ಮೇಲೆ ನಿಮ್ಮ ಅಣ್ಣನ ಮಾತನ್ನ ನೀವು ನಂಬ್ತೀರಾ ಅಂದಿದ್ಮೇಲೆ ನಾನು ಬದುಕಿದ್ದು ಸತ್ತಂತೆ.
ಲೇ, ನಾಟಕ ಆಡ್ತಾ ಇದೀಯನಾ? ನಾಟಕ ಆಡ್ತಾ ಇದೀಯಾ? ನಾನು ನಿನ್ನ ಹತ್ರ ಹತ್ರ ಬಂದ್ರೆ ದೂರ ದೂರ ಹೋಗ್ತೀಯ. ಹೋಗೋಣ ಬಾರೆ ಅಂತಂದ್ರೆ, ಮಲ್ಗೋಣ ಬಾರೆ ಅಂದ್ರೆ ನನಗೆ ಮೈ ನೋವು, ನನಗೆ ಕೈ ನೋವು, ನನಗೆ ಹೊಟ್ಟೆ ನೋವು ಅಂತೀಯ. ಏಯ್, ನಿಜ ಬಗಳ, ನಿಜ ಬಗಳು, ನಿಜ ಬಗಳು, ಏಯ್, ನಿಜ ಬಗಳ.
ಬಿಡಿ ನನ್ನ.
ಪ್ರಕಾಶ್, ಬಿಡು, ಮೊದ್ಲೇ ನಮ್ ಗ್ರಾಚಾರ ಸರಿಲ್ಲ.
ಏನೋ ಮಾಡಕ್ ಹೋಗಿ ಏನೋ ಆಗ್ಬಿಡ್ತು.
ಅಣ್ಣ, ಅವಳು ಹೇಳ್ತಾಳ, ನಿಮ್ಮ ಅಣ್ಣ ನನ್ನ ಮೈ ಮೈ ಮುಟ್ಟೋಕ್ ಬಂದ, ಕೈ ಮುಟ್ಟೋಕ್ ಬಂದ, ನೀನ್ ನನ್ನ ಪಾಲ್ ಆಸ್ತಿಯಲ್ಲ ನಿನಗೆ ಬರ್ಕೊಡ್ತೀನಿ ಅಂತ ಹೇಳ್ತಾಳೆ. ಇದೆಲ್ಲ ನನ್ನ ನಂಬೇಕಣ್ಣ?
ಸುಕೇಶ್, ಇವಾಗಾದ್ರೂ ಈ ಅಣ್ಣನ ಮೇಲೆ ನಿನ್ಗೆ ನಂಬಿಕೆ ಬಂತಲ್ಲ, ನನಗಷ್ಟು ಸಾಕು ಕಣೋ, ನನಗಷ್ಟು ಸಾಕು. ನೋಡು, ಅವಳು ಎಷ್ಟೇ ಆದ್ರೂ ನೀನ್ ಹೆಂಡ್ತಿ. ಹೋಗು, ಹೋಗಿ ಸಮಾಧಾನ ಮಾಡು, ಹೋಗು ಹೋಗು. ಅಯ್ಯೋ ದೇವ್ರೇ, ನನ್ನ ಜೀವನದಲ್ಲಿ ಯಾಕೆ ಹೀಗಾಗ್ತಾ ಇದೆ? ಈ ನನ್ನ ಮನೇನ ನೀನೇ ಕಾಪಾಡ್ಬೇಕಪ್ಪ, ನೀನೇ ಕಾಪಾಡ್ಬೇಕು.
ಬಾಳೊಂದು ನಂದನ ಅನುರಾಗ ಬಂಧನ, ಬಾಳೊಂದು ನಂದನ ಅನುರಾಗ ಬಂಧನ, ಸಿಹಿ ಜೇನಿನ ಸವಿಜೇನಿನ ಸದನ, ಬಾಳೊಂದು ನಂದನ. ಆ ದೊರೆತಾಗ ಜೇನುಗೂಡು ಬಿರಿದಾಗ ಮಾನ, ಇದಕ್ಕೆಂಬರು ಮತಿವಂತರು, ಬಾಳೊಂದು ನಂದನ ಅನುರಾಗ ಬಂಧನ. ಸುಖವುಂಟು ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು, ನಿನಗೊಂದು ಬೆಲೆಯುಂಟು. ಬಂಗಾರದಂತ ಗುಣವು ನಿನ್ನಲ್ಲಿ ಇರುವಾಗ ಬಾಳೆಂಬ ಹೋರಾಟದಲ್ಲಿ ಸೋಲೆಂಬುದೆಲ್ಲುಂಟು.
ದೇವ್ರೇ,
ನನ್ ಮನ್ಸನ್ನ ಕಲ್ ಮಾಡ್ಕೊಂಡು ನನ್ ಸ್ನೇಹಿತ ಚೇತನ್ಗೋಸ್ಕರ ನನ್ ಪ್ರೀತಿನ ತ್ಯಾಗ ಮಾಡ್ದೆ. ಆ ನನ್ ತ್ಯಾಗ ಸುಜಾತಳ ಬಾಳ್ಗೆ ಬೆಳಕು ನೆರಳು ಕೊಡುತ್ತೆ ಅನ್ಕೊಂಡ್ರೆ ಅವಳು ಬಾಳಲ್ಲಿ ಬರೀ ಕತ್ಲಾಗೋಯ್ತು. ಇಲ್ಲ ಇಲ್ಲ, ಹೇಗಾದ್ರೂ ಮಾಡಿ ಮತ್ತೆ ಅವಳ ಬಾಳಲ್ಲಿ ನೆಮ್ಮದಿ ಸುಖ ಸಿಗುವಂತೆ ಮಾಡ್ಲೇಬೇಕು. ಆವಾಗ್ಲೇ ನಾನ್ ಮಾಡಿದ ಪ್ರೀತಿಯ ತ್ಯಾಗ ವ್ಯರ್ಥ ಆಗ್ಬಾರ್ದು, ವ್ಯರ್ಥ ಆಗ್ಬಾರ್ದು.
ಆ ಕರ್ಣನಂತೆ ನೀದಾನಿಯಾದ ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೆದಂಗೆಯೆಲ್ಲ ನಡೆದೋದ್ರೆ ಮುಂದೆ ಬರೆದೊಂಗೆ ಅಲ್ಲಿ ಬೆಲೆಗೆಲ್ಲೋ ತಂದೆ. ವಿಧಿಯೇ ವಿಧಿಯೇ ಹಿರಿಯಾಟ ಕಂಡೋರ್ಯಾರು ಮಾನವ, ಓ ವಿಧಿಯಾಟ ಕಂಡೋರ್ಯಾರು ಮಾ.
ರೀ, ಹೀಗೆ ಎಲ್ಲಿಗೆ ಅಂತ ಹೋಗ್ತಾ ಇರೋದು? ಈಗ್ಲಾದ್ರೂ ನಿಮ್ ಸ್ವಾಭಿಮಾನನ ಬಿಟ್ಟು ನಮ್ ತವ್ರ ಮನೆಗೆ ಹೋಗೋಣ ಬನ್ರಿ.
ಬೇಡ ಸುಜಾತ, ಬೇಡ. ಕೆಟ್ಟ ಹೆಣ್ಣು ತವ್ರ ಮನ್ ತುಳಿದ್ರೆ ಅವಳಿಗೆ ಬೆಲೆ ಸಿಗೋದಿಲ್ಲ. ನೋಡು, ನಾವು ಯಾರ ಅಂಗಿನಲ್ಲಿ ಅಂಗಿನ ಭಿಕ್ಷೆಯಲ್ಲಿ ಬದುಕೋದು ಬೇಡ. ನಾವೆಲ್ಲಾದ್ರೂ ದೂರ ದೂರ ಹೊಟ್ಟೋಗೋಣ.
ಚೇತನ್, ಚೇತನ್ ನಿಂತ್ಕೋ ಚೇತನ್, ನಿಂತ್ಕೋ.
ನಾನ್ ನಿಮ್ಮನ್ನ ಹುಡುಕಿ ಹುಡುಕಿ ಸಾಕಾಗಾಯ್ತು. ಎಲ್ಲಿಗೆ ಹೋಗ್ತಾ ಇದ್ದೀರೋ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಎಲ್ಲಿಗೆ ಅಂತ ಹೇಳಿ ಗೌರೀಶ್, ಹರಿಯೋ ನದಿಗೆ ನಾನು ಎಲ್ಲಿ ಸಮುದ್ರ ಸೇರ್ತೀನಿ ಅಂತ ಗೊತ್ತಿಲ್ಲ. ಚಲಿಸೋ ಮೋಡಕ್ಕೆ ನಾನು ಎಲ್ಲಿ ಮಳೆಯಾಗಿ ಸುರಿತೀನಿ ಅಂತ ಗೊತ್ತಿಲ್ಲ. ಅದೇ ರೀತಿ ನೊಂದು ಬೆಂದು ತತ್ರಿಸಿ ಹೋಗಿರೋ ನಾನು ಎಲ್ಲಿಗೆ ಹೋಗ್ತೀನಿ ಅಂತ ಗೊತ್ತಿಲ್ಲ. ದಾರಿ ಸಿಗೋವರೆಗೂ, ನೆರಳು ಸಿಗೋವರೆಗೂ ಹೋಗ್ತಾನೇ ಇರ್ತೀನಿ ಗೌರೀಶ್.
ಚೇತನ್, ಅವಿವೇಕಿ ತರ ಮಾತಾಡ್ಬೇಡ್ವೋ. ನಿನ್ ಪಾಲ್ಗೆ ನಾನ್ ಸತ್ತೋಗಿದ್ದೀನೇನೋ? ಚೇತನ್, ನನ್ನನ್ ಬಿಟ್ಟು ದೂರ ಹೋಗ್ತೇನೋ? ದೂರ ಹೋಗ್ತೀಯಾ? ಅಷ್ಟೊಂದು ಬೇಡವಾಗಿ ಹೋಗ್ತೇನೋ ನಾನು?
ಗೌರೀಶ್ ಬೇಡ ಗೌರೀಶ್, ನನ್ನನ್ನ ತಡಿಬೇಡ. ನಾನು ಯಾರಿಗೂ ಭಾರವಾಗಿ ಇಷ್ಟ ಇರೋದಕ್ಕೆ ಇಷ್ಟಪಡೋದಿಲ್ಲ. ನನ್ನನ್ನ ತಡಿಬೇಡ ಗೌರೀಶ್, ತಡಿಬೇಡ.
ಯಾಕೋ ಯಾಕೋ ಈ ತರ ಎಲ್ಲ ಮಾತಾಡ್ತೀಯಾ? ನೋಡು, ನಾನಂತೂ ನಿನ್ನ ಇಲ್ಲಿಂದ ಹೋಗೋದಕ್ಕೆ ಬಿಡಲ್ಲ, ಬಿಡಲ್ಲ ಕಣೋ, ಬಿಡಲ್ಲ.
ಗೌರೀಶ್, ನನ್ನನ್ನ ನನ್ನ ಪಾಡಿಗೆ ಹೋಗೋದಕ್ಕೆ ಬಿಟ್ಬಿಡು. ನನ್ನ ನನ್ನ ಸ್ವಾಭಿಮಾನನ ಅಂತರ್ದು ನಾನು ಯಾರು ಬ ಯಾರಿಗೂ ಭಾರವಾಗಿ ಇರೋದಕ್ಕೆ ಇಷ್ಟಪಡೋದಿಲ್ಲ ಗೌರೀಶ್.
ಸ್ವಾಭಿಮಾನ, ಸ್ವಾಭಿಮಾನ, ಸ್ವಾಭಿಮಾನ! ಆ ನಿನ್ನ ದರಿದ್ರ ಸ್ವಾಭಿಮಾನನ ಕಿತ್ ಬಿಸಾಕೋ. ಇಷ್ಟು ಕಷ್ಟದಲ್ಲಿದ್ರು ಸ್ವಾಭಿಮಾನನ ಬಿಡಲ್ವಲ್ಲೋ? ನೋಡು, ಈ ನಿನ್ನ ಸ್ನೇಹಿತನ ಚಿಕ್ಕ ಸಹಾಯನ ತಿರಸ್ಕಾರ ಮಾಡಬೇಡ್ವೋ ಪ್ಲೀಸ್.
ನೋಡು, ನಾನು ಕಷ್ಟ ಇದ್ರು ನೀ ನನ್ನ ಜೊತೆಗಿದೀಯ ಅಂತಂದ್ರೆ ನಿನ್ನಂತ ಸ್ನೇಹಿತನ್ ಪಡೆಯೋಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೆ ಗೌರೀಶ್. ಗೌರೀಶ್, ನಿನಗೆ ನನ್ನ ಮೇಲೆ ವಿಶ್ವಾಸ ಇದ್ರೆ ನನಗೊಂದು ಸಹಾಯ ಮಾಡ್ತೀಯ ಗೌರೀಶ್?
ಚೇತನ್, ಅದೇನು ಅಂತ ಹೇಳು.
ಗೌರೀಶ್, ನಿನಗೆಲ್ಲಾದ್ರೂ ಗೊತ್ತಿರೋ ಕಡೆ ನನಗೆ ಒಂದು ಸಣ್ಣ ಕೆಲಸ ಕೊಡ್ಸು.
ಅಯ್ಯೋ ದೇವ್ರೇ, ಚೇತನ್, ಅಯ್ಯೋ ನೀನೇ ನೂರಾರು ಜನಕ್ಕೆ ಕೆಲಸ ಕೊಟ್ಟು ಅನ್ನ ಹಾಕ್ತಿದ್ದೆ ನೀನು ಇವತ್ತು ಬೇರೆಯವ್ರ ಹತ್ರ ಕೆಲಸ ಕೇಳ್ತಾ ಇದೀನೋ? ಇಲ್ಲ ಇಲ್ಲ, ಈ ಗೌರಿ ಬದುಕಿರೋವರೆಗೂ ನಿನ್ನನ್ನ ಬೇರೆಯವ್ರ ಹತ್ರ ಕೆಲಸ ಮಾಡೋದಕ್ಕೆ ಬಿಡಲ್ಲ.
ಗೌರೀಶ್!
ಚೇತನ್, ಚೇತನ್, ಈ ಗೌರಿ ಬದುಕಿರೋವರೆಗೂ ನಿನ್ನ ನಾನ್ ನಾನ್ ನೋಡ್ಕೊಳ್ತೀನಿ. ಬಾರೋ ಬಾರೋ ಸುಜಾತ, ನೀನಾದ್ರೂ ಹೇಳು ಸುಜಾತ. ಚೇತನ್ ನೋಡೋ, ನೀನ್ ಬರ್ಲಿಲ್ಲ ಅಂದ್ರೆ ನಮ್ಮ ಸ್ನೇಹದ ಮೇಲೆ ಆಣೆ ಕಣೋ.
ವಿಧಿಯಾಟ ಕಂಡೋರ್ಯಾರು ಮಾನವ ಓ.
ಎಂತೆಂತ ಪೇದ್ರ ಪರಿಗೆಲ್ಲ ಹೆಣ್ ಕೊಡ್ತಾರ. ಈ ಬಡ್ಡಿ ಬಂಗಾರಪ್ಪಂಗೆ ಒಂದು ಹುಡುಗಿ ಇಲ್ವಲ್ಲಯ್ಯ? ಇಲ್ಲಿ ನೋಡೋಣ. ಈ ಕಲಿಯುಗದಲ್ಲಿ ಒಳ್ಳೆಯವರಾದ್ರೆ ಸಾಲಯ್ಯ, ಎಲ್ಲ ಆಟನ ಕಲ್ತಿದ್ರೆ ಈ ಬಾಳು ಹೆಣ್ಣು ಕೊಡ್ತಾರ.
ಗಂಟು ಕೊಡ್ತಾರ. ಇಲ್ಲಿ ಎಲ್ಲಪ್ಪ, ಯಾವ ಹುಡುಗಿನೂ ಕಾಣಿಸ್ತೇವಲ್ಲಪ್ಪ. ಬಾ ಬಾ ಬಾ. ಎಲ್ಲೋಗಿದ್ದೆ ಇಷ್ಟೊತ್ತು ತನಕ?
ಹಸು ಕರ್ದಂಗೆ ಬಾ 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 ಅಂತ ಕರಿತಿದ್ಯಲ್ಲ, ನಾನೇನು ಹಸುನಾ?
ಹಳ್ಳಿ ಭಾಷೆಲಿ ಹಂಗೆ ಕಣೆ ಕರೆಯೋದು.
ಹೌದಾ?
ಕುಳ್ಳಾಗಿದ್ರು ಬೆಳ್ ಬೆಳಗ್ಗೆ ಚೆನ್ನಾಗಿದೆ ಬಿಡು.
ಹಾಂ,
ಎಷ್ಟಾದ್ರೂ ಹೆಣ್ಣಲ್ವಾ, ಅಡ್ಜಸ್ಟ್ ಮಾಡ್ಕೊಂತೀನಿ.
ನೀನು ಬಿಡು, ಊರಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊತೀಯ.